ಕಾಂಗ್ರೆಸ್ ಬಂದಾಗ ಬಿಜೆಪಿದವ್ರು ಭಾಷಣ ಮಾಡ್ತಾರೆ, ನಾವು ನಮ್ಮ ಸರ್ಕಾರ ಬರಲಿ ಮಾಡ್ತೀವಿ ಅಂತ. ಬಿಜೆಪಿ ಇದ್ದಾಗ ಕಾಂಗ್ರೆಸ್ದವ್ರು ಭಾಷಣ ಮಾಡ್ತಾರೆ, ಮತ್ತು JDSನವ್ರು ಭಾಷಣ ಮಾಡ್ತಾರೆ. ಸರ್ಕಾರ ಬರೋಕ್ಕಿಂತ ಮೊದಲು ಪ್ರತಿಯೊಂದು ಪಕ್ಷದವ್ರು ಇದನ್ನ ಭಾಷಣ ಮಾಡ್ತಾರೆ. ಮತ್ತು ಯಾರು ಯಶಸ್ವಿ ಮಾಡಂಗಿಲ್ಲ, ನುಡಿದಂತೆ ನಡೆಯಂಗಿಲ್ಲ. ಈಗ ಹೇಳ್ತಾರೆ, ಚುನಾವಣೆಗಿಂತ ಪೂರ್ವದಾಗ ಹೇಳ್ತಾರೆ, ನಮ್ದು ಆಡ್ತಂದ್ರೆ ನಮ್ಮ ಸರ್ಕಾರ ಬಂದ್ರೆ ನಿಮ್ಮ ಜಿಲ್ಲಾ ಮಾಡಿ ತೀರ್ತೀವಿ, ಮೊದಲನೇ ಕೆಲಸ ಅದ ಅಂತ ಹೇಳ್ತಾರೆ. 2.5 ವರ್ಷ ಆಯ್ತು ಕಾಂಗ್ರೆಸ್ ಸರ್ಕಾರ ಮಲಗಿತ. ನಾವು ಪ್ರಶ್ನೆ ಮಾಡ್ತೀವಿ ನಾವು ಯಾವ ಸರ್ಕಾರ ಇರಲಿ. ಮತ್ತು ಪ್ರಶ್ನೆ ಮಾಡೋದು ಯಾವಾಗ ಆಡಳಿತ ಪಕ್ಷದವ್ರು ಪ್ರಶ್ನೆ ಮಾಡ್ಬೇಕಾಗ್ತೈತಿ. ಈಗ ಮನ್ಯಾಗ ಕೂತಾರ ಪ್ರಶ್ನೆ ಮಾಡಿ ಉಪಯೋಗ ಇಲ್ಲ. ಈಗ ಯಡಿಯೂರಪ್ಪ ಪ್ರಶ್ನೆ ಮಾಡಿ ಉಪಯೋಗ ಇಲ್ಲ. ನಾವು ಪ್ರಶ್ನೆ ಏನು ಮಾಡೋದಕ್ಕೆ ಸಿದ್ದರಾಮಯ್ಯ ಸಾಹೇಬ್ರಿಗೆ ಪ್ರಶ್ನೆ ಮಾಡ್ಬೇಕು. ನೀವು ಯಾಕೆ RD clause ಬಂದು ನೀವು ವಚನ ಕೊಟ್ಟು ಹೋಗಿದ್ದೀರಿ? ನೀವು ನುಡಿದಂತೆ ನಡೆದ ಸರ್ಕಾರ 2.5 ವರ್ಷ ತನಕ ನಿಮ್ಮ ಪರವಾಗಿದ್ದು ನಾವು ನುಡಿದಂತೆ ನಡೆದ ಸರ್ಕಾರ ಕಾಂಗ್ರೆಸ್ ಸರ್ಕಾರ ಅಂತ ಹೇಳಕತ್ತಿದ್ದೆವು. ನಾವು ಎಲ್ಲರ ಬಗ್ಗೆ ವಿಚಾರ ಇದ್ದು ಈಗ ನಾವು ನಂಬಕ್ ತಯಾರಿಲ್ಲ. ಯಾಕಂದ್ರೆ ನೀವು ನುಡಿದಂತೆ ನಡೆದಿಲ್ಲ. 2.5 ವರ್ಷ ಆತು, ಇನ್ನೂ ಬಿ ಸುಳ್ಳು ಹೇಳ್ತೀರಿ ನೀವು. ವಿಧಾನಸಭಾದಾಗ ನಾಟಕ ಮಾಡ್ತೀರಿ ನೀವು, ನಾಟಕ ಸಲ ಸುಳ್ಳು ಮಾತಾಡ್ತೀರಿ. ಆನಂದ್ ಸಿಂಗ್ ಕಾನೂನು ಬೇರೆ ಐತೋ, ಭಾರತದ ಕಾನೂನು ಐತೋ? 24 ಜಿಲ್ಲಾ ಮಾಡಿದ್ಯಲ್ಲ, ಸಮಾಜ ಗೊತ್ತೈತಿ, ಸಮಾಜಕ್ಕೆ ಗೊತ್ತೈತಿ. ಯಾಕೆ ಮಾಡಂಗಿಲ್ಲ? ನಿಮ್ಗೆ ಮಾಡೋ ಮನಸ್ಸಿಲ್ಲ, ನೀವು ನಾಟಕ ಮಾಡಕತ್ತೀರಿ, ಮಂದಿನ ಮೋಸ ಮಾಡಕತ್ತೀರಿ, ಸುಳ್ಳು ಹೇಳ್ತೀರಿ. ಸುಳ್ಳು ಹೇಳೋ ಸರ್ಕಾರ, ಎಲ್ಲಾ ಜನಪ್ರತಿನಿಧಿಗಳು ಸುಳ್ಳಿದಾರು, ಸರ್ಕಾರ ಸುಳ್ಳು ಐತಿ. ನಾ ಇವತ್ತೇನಿದೆ ಕರ್ನಾಟಕ ಸರ್ಕಾರ ವಿರುದ್ಧ ನಾ ಧಿಕ್ಕಾರ ಕೂಗ್ತೇನೆ ನಾ ಇವತ್ತು. ಸುಳ್ಳು ಹೇಳ್ತಾರೆ.
ಈಗ ಚುನಾವಣೆ ಸಂದರ್ಭದಲ್ಲಿ ಯಾವ್ಯಾವ ನಾಯಕರು ನಿಮಗೆ ಭರವಸೆ ಕೊಟ್ಟರು ಚಿಕ್ಕೋಡಿ ಜಿಲ್ಲಾ ಮಾಡ್ತಾನೆ ಅಂತ ಹೇಳಿ?
ನೋಡ್ರಿ, RD ಗ್ರೌಂಡ್ದಾಗ ಸಾರ್ವಜನಿಕ ಸಭೆದಾಗ ಮಾತಾಡಿದಾರ್ರಿ.
ಯಾರು ಮಾತಾಡಿದ್ರು?
ಯಾರು ಮಾತಾಡಿದಾರ? ಗಣೇಶ್ ಹುಕ್ಕೇರಿ ಶಾಸಕರು ಮಾತಾಡಿದ್ದಾರೆ, ಪ್ರಕಾಶ್ ಹುಕ್ಕೇರಿ ಸಾಹೇಬ್ರು ಮಾತಾಡಿದ್ದಾರೆ, ಮತ್ತೆ ಸಿದ್ದರಾಮಯ್ಯ ಸಾಹೇಬ್ರು ಮಾತಾಡಿದ್ದಾರೆ. ಪ್ರಕಾಶ್ ಹುಕ್ಕೇರಿ ಸಾಹೇಬ್ರು ಸ್ವಲ್ಪ ವಯಸ್ಸಾದವರು, ಮೊದಲಿನಂಗ ಅವ್ರಿಗೆ ಓಡಾಡಕ್ ಆಗುದಿಲ್ಲ. ಆದ್ರೆ ಅವ್ರು ಗಣೇಶ್ ಹುಕ್ಕೇರಿ ಅವ್ರು ಜೋರಾಗಿ ಮಾತಾಡಬೇಕಿತ್ತು, ಟೇಬಲ್ ಟಚ್ ಮಾತಾಡಬೇಕಿತ್ತು. ವಿನಂತಿ ಮಾಡೋದು ಜೋರಿಲ್ಲ, ನಾನು ಉಪಕಾರ ಕೊಡಂಗಿಲ್ಲ. ವಿನಂತಿ ಮಾಡೋದು ಬೇಡ, ಜೋರ್ದಾಗಿ ಕೇಳ್ರಿ. ಈಗ ಇವ್ರು ಹೆಂಗ್ ಕೇಳ್ರಿ, ರಾಯಬಾಗ್ ಶಾಸಕರು ಹೆಂಗ್ ಕೇಳಿದ್ರು ಅವ್ರು, ಯಾಕೆ ಮಾಡಂಗಿಲ್ಲ ಅಂತ ಕೇಳಿದ್ರು. ಇವ್ರು ಯಾಕೆ ಮಾಡೋದು ಬೇಡ, ನೀವು ವಿನಂತಿ ಮಾಡತ್ತೀರಿ ಶಾಸಕರ, ವಿನಂತಿ ಮಾಡಬೇಡ್ರಿ, ನೀವು ಕ್ರಾಂತಿ ಮಾಡ್ರಿ, ಅಲ್ಲಿ ನಿಮ್ಮ ಹಿಂದೆ ನಾವು ಇದೇವು, ಏನ್ ಮಾಡ್ತಾರೆ ನೋಡೋಣ ಅವ್ರು. ಕುಂಡ್ರಿ, ಅಲ್ಲಿ ಬಾವಿಗಿಳಿರಿ, ಅಲ್ಲಿ ನೀವು ಹೋರಾಟ ಮಾಡ್ರಿ, ನಾವು ಇಲ್ಲಿ ಹೋರಾಟ ಮಾಡ್ತೀವಿ, ನೀವು ಸದನದೊಳಗೆ ಹೋರಾಟ ಮಾಡ್ರಿ, ಸದನದೊಳಗೆ ಕುಂಡ್ರಿ, ನೀವು ಕುರ್ಚಿ ಬಿಟ್ಟು ತೆಳ್ಕೊಂಡು ನಮ್ಮ ಜಿಲ್ಲಾ ಮಾಡಿಸಿ ನೀವು ಹೇಳಂಗಿಲ್ಲ ಅಂತ ಹೇಳ್ರಿ, ನಾವು ನಿಮ್ಮಿಂದ ಇದ್ದೇವೆ ಶಾಸಕರೇ.
ಚಿಕ್ಕೋಡಿ.